ಅವನ ಹೆಂಡತಿ ಹೇಳ್ತಾಳಂತ, ಸ್ವಾಮಿ ಸತ್ತ ಮ್ಯಾಗ ಒಂದು ಬಟ್ಟಿನೂ ಬಿಡಂಗ ಅಂಥದ್ರೊಳಗ ಆ ಸೂಜಿಯನ್ನ ಹ್ಯಾಗ ಹೊಯ್ಯಾಕ ಸಾಧ್ಯ ಅಂದಾಗ ಅವಾಗ ಅವನಿಗೆ ಅರಿವಾಯ್ತಂತ. ಶರಣರ ಬಲ್ಲೆ ಬರ್ತಾನ, ಯಪ್ಪ ಸತ್ತ ಮ್ಯಾಗ ಮೈ ಮ್ಯಾಗೆ ಒಂದು ತುಂಡು ಬಟ್ಟಿ ಬಿಡಂಗ, ಮತ್ತು ಈ ಸೂಜಿನ ತರಾಕ ಸಾಧ್ಯವಿಲ್ಲ ಅಂದಾಗ ಮಹಾತ್ಮರಾಗಿರುವಂತ ಶರಣ ಬಸವೇಶ್ವರರು ಹೇಳ್ತಾರಂತ, ಏನು ಭಗವಂತ ಒಂದಿಷ್ಟು ಸಂಪತ್ತನ್ನು ಕೊಟ್ಟಾಗ, ಸಿರಿತನ ಕೊಟ್ಟಾಗ ಒಂದಿಷ್ಟು ದಾನ ಮಾಡಬೇಕು. ಭಗವಂತ ಕೊಟ್ಟಾಗ ದಾನ ಮಾಡಬೇಕು, ಕೊಡದೇ ಇದ್ದಾಗ ಅವನ ಧ್ಯಾನ ಮಾಡಬೇಕು. ಇದ ಜೀವನದ ತತ್ವ ಅಂತೇಳಿ ಶರಣ ಬಸವೇಶ್ವರರು ಆಗರ್ಭ ಶ್ರೀಮಂತನಿಗೆ ತಿಳಿಸಿ ಹೇಳಿದಾಗ ಅವಾಗ ಅವ ದೊಡ್ಡ ಮಹಾದಾನಿಯಾದನಂತ. ಕೊಡಬೇಕು, ಕೊಡದೇ ಇದ್ರೆ ಹೇಗಾಗತ್ತ ಪರಿಸ್ಥಿತಿ ಅಂದ್ರ, ದೈವಕ್ಕೆ ಕೊಡದೇ ಇದ್ರ ಏನಾಗತ್ತ ಅಂದ್ರ, ಆಗ ಒಂದು ಪ್ರಸಂಗ. ಒಬ್ಬ ಹೆಣ್ಮಗಳು ಬೆಳಗಿನ ಜಾವ ಅಂಗಳದ ಕಸ ಹೊಡೆದು ಮನಿ ಮುಂದೆ ರಂಗೋಲಿ ಹಾಕಿತ್. ರಂಗೋಲಿ ಹಾಕದಾಗ ಒಬ್ಬ ಬಂದಂತ, ಯವ್ವ ಏನಾದ್ರೂ ನೀ ಇದ್ರ ನೀಡು ಅಂದವ. ಅವಾಗ ಆ ಹೆಣ್ಮಗಳಂತ, ಐ ಮುಂದಕ್ಕೆ ಹೋಗಿ ಬಾ ಅಂದ್ಲ ಆಕಿ. ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟನ, ಮುಂದಕ್ಕೆ ಹೋಗಿ ಬಾ ಅಂದಾಗ ಅವ ಹೇಗಿದ್ದ ಅಂದ್ರೆ ಮುಂದಕ್ಕೊಂದು 4 ಹೆಜ್ಜೆ ಹೋದ, ಮತ್ತೆ ಹಿಂದಕ್ಕೆ ಬಂದಂತವ. ಮುಂದಕ್ಕೆ ಹೋಗಿ ಬಾ ಅಂದ್ರ ಅವ ಒಂದು 4 ಹೆಜ್ಜೆ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದಂತ. ಯಾಕ ನೀ ಹೇಳ್ದಂಗ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದೀನಿ, ಈಗರ ನೀಡು ಅಂದವ. ಅವ ಬಿಡಂಗ ಕಾಣುವಲ್ಲಲ್ಲ. ತಮ್ಮ ನಾಳೆ ಬಾ ಅಂದ್ಲ ಆಕಿ. ಅವ ನಾಳೆ ಬಂದ. ತಮ್ಮ ಸೋಮವಾರ ಬಾ, ಸೋಮವಾರ ಬಂದ. ತಮ್ಮ ಒಂದು ಕೆಲಸ ಮಾಡ್ತೇನು, ಏನ್ರಿ ಒಂದು ರೊಟ್ಟಿ ಕೊಡಾಕಿದ್, ನೀನು ಈ ಶುಕ್ರವಾರ ಬರ್ತೇನು, ಶುಕ್ರವಾರ ಬಂದ. ರವಿವಾರ ಬಾ, ರವಿವಾರ ಬಂದ. ಬುಧವಾರ ಬಾ, ಬುಧವಾರ ಬಂದ. ಅವಾಗ ಆಕೆಂದ್ಲು, ನಿನ್ನ ಹೆಸರು ಏನು ಅಂತ ಕೇಳಿದ್ಲ. ಅವು ಏನು ಬೇಡಾಕ್ ಬಂದಿದ್ನಲ್ಲ ಅವ ಅಂದ, ನನ್ನ ಹೆಸರು ಬಿಡದಪ್ಪ ಅಂದವ. ಅವನ ಹೆಸರ ಬಿಡದಪ್ಪ. ಆಕೆ ಅಂದ್ಲಂತ, ನನ್ನ ಹೆಸರು ಏನು ಗೊತ್ತೈತೇನು, ಕೊಡದವ್ವ ಅಂದ್ಲಂತ ಆಕೆ. ನನ್ನ ಹೆಸರು ಕೊಡದವ್ವ. ಅಯ್ಯ ನಾನು ಬಿಡದಪ್ಪ ಅಂದವ. ತಮ್ಮ ಹುಣ್ಣಿಮೆಗೆ ಬಾ, ಹುಣ್ಣಿಮೆಗೆ ಬಂದ. ಅಮಾವಾಸ್ಯೆಗೆ ಬಾ, ಅಮಾವಾಸ್ಯೆಗೂ ಬಂದವ. ಅವಾಗ ಈ ಬಿಡದಪ್ಪ ಏನು ಬಿಡಂಗ ಕಾಣುವಲ್ಲ, ತಮ್ಮ ಈ ಶಿವರಾತ್ರಿ ಅಂತಿರುತ್ತಲ್ಲ ಅವಾಗ ಬರ್ತೇನೋ ಲಾಕಿ. ಎದಕ್ಕೆ ಒಂದು ರೊಟ್ಟಿ ಕೊಡಾಕ ತಲಿನ ಕೆಟ್ಟು ಬಿಟ್ಟಿತ್ತವ. ಆತು ಅಂತೇಳಿ ಹೋದವ. ಒಂದು 4 ತಿಂಗಳಿತ್ತ ಶಿವರಾತ್ರಿ, ಒಳ್ಳೆ ನೆನಪಿನೊಳಗೆ ಇಟ್ಕೊಂಡಿದ್ದವ. ಊರಾಗ ಯಾರ ಮನೆಗೂ ಹೋಗ್ಲಿಲ್ಲ, ನೇರವಾಗಿ ಎಲ್ಲಿಗೆ ಬಂದ ಅಂದ್ರ ಈ ಕೊಡದವನ ಮನೆಗೆ ಬಂದವ. ಅಕ್ಕಾರ ಹೇಳಿದ್ರಲ್ಲ 4 ತಿಂಗಳದಿಂದ ಶಿವರಾತ್ರಿಗೆ ಬಾ ಅಂತೇಳಿ, ಬಂದೀನಿ ಏನಾರ ನೀಡ್ರಿ ಅಂದವ. ಅವಾಗ ಆ ಕೊಡದವ ಬಂದು ಬಿಡದಪ್ಪಗಂತಾಳಂತ, ನೀವು ಹೊಟ್ಟಿಗೆ ಜ್ವಾಳ ತಿಂತೀಯ ತಮ್ಮ ಗೋಧಿ ತಿಂತೀಯ ಅಂದ್ಲ ಅಂತ ಆಕಿ. ಯಾಕ್ರಿ ಅಂದವ. ಇವತ್ತೇನೈತಿ ಇವತ್ತು ಶಿವರಾತ್ರಿ, ಎಲ್ಲರೂ ಉಪವಾಸ ಇರ್ತಾರಿಲ್ಲ, ಹಂಗ ನಾವು ಉಪವಾಸ ಅದೀವಿ ಅನ್ಲ ಆಕಿ. ತಲಿನ ಕೆಟ್ಟು ಬಿಟ್ಟಿತ್ತು ಅವಾಗ ಅಡ್ಡಾಡಿ ಅಡ್ಡಾಡಿ. ನೀವು ಯಾವಾಗ ಮಾಡ್ಕೊಂಡ್ ತಿಂತೀರಲ್ಲ ಅವಾಗ ನಿಮ್ಮ ಮನೆಯೊಳಗೆ ನೀಡಿಸ್ಕೊಂಡ ಹೋಗಾವ ಅಂತೇಳಿ ಮನಿ ಕಟ್ಟಿ ಮ್ಯಾಗ ಕುಂತು ಬಿಟ್ಟವ. ಮನಿ ಕಟ್ಟಿ ಮ್ಯಾಗ ಕುಂತ ಗಂಡ ಬಂದ, ಯಾರಿವ ನಾ ಹೇಳಿದ್ನಲ್ಲ ಬಿಡದಪ್ಪ ಅಂತೇಳಿ. ಅವರ ನೀಡನ್ಮಕ್ಕಿಲ್ಲ, ಅವನು ಅವನ ಅವ ಹೆಂಗ ನೀಡಿಸ್ಕೊಂತ ನಾವು ನೋಡೋಣ ಅಂತ. ಇವ ಈ ಕಡೆ ಕಟ್ಟಿಗೆ, ಇವರಿಬ್ರು ಗಂಡ ಹೆಂಡತಿ ಈ ಕಡೆ ಕಟ್ಟಿಗೆ. ಒಂದ್ ಹತ್ತಕ್ಕ ಕುಂತ್ರು, ಎರಡಾದ್ರೂ ಅವನು ಹೇಳುವಲ್ಲ, ಇವರಿಬ್ರು ಹೇಳುವಲ್ರು. ರಾತ್ರಿ ಆದ್ರೂ ಅವನು ಹೇಳುವಲ್ಲ, ಇವರು ಹೇಳುವಲ್ರು. 10:30 ಆತು. ಒಂದು ಬೆಳಿಗ್ಗೆ 10ಕ್ಕೆ ಕುಂತಿದ್ರು, ರಾತ್ರಿ 10:30 ಆದ್ರೂ ಇಬ್ರು ಹೇಳುವಲ್ರು. ಎದ್ದೇನಾರ ಮಾಡಿದ್ರೆ ಮತ್ತೆ ಅವು ಕೊಡ್ಬೇಕಾಗತ್ತಲ್ಲ, ಇಂಥವ್ರು ಇರ್ತಾರೆ. ಎದ್ದೇನಾರ ಮಾಡಿದ್ರೆ ಅವಾಗೊಂದು ಕೊಡ್ಬೇಕಲ್ಲ. ಅವಾಗ ಕುಂತ್ರು ಕುಂತ್ರು 11 ಗಂಟೆ ಆತು. ಅವಾಗ ಗಂಡ ತನ್ನ ಹೆಂಡತಿ ಕಿವ್ಯಾಗಂದಂತ, ಏ ಅಂದವ. ಏನ ಅಂದ್ಲ ಆಕಿ, ಏನಿಲ್ಲ ಹೊಟ್ಟಿ ಭಾಳ ಹಸ್ತೈತಿ ಅಂದವ. ಎಲ್ಲಿ ಕಿವ್ಯಾಗ ಹೊಟ್ಟಿ ಭಾಳ ಹಸ್ತೈತಿ, ಮತ್ತು ನಂಗೇನು ಹಸ್ತಿಲ್ಲ ಅನ್ನೋದ್ಲ ಆಕಿ. ಏನು ಮಾಡು, ಏನರ ಮಾಡಿದ್ರೆ ಇದೊಂದು ಐತಿ ಅಲ್ಲ ಪೀಡ ಅಂದ್ಲ ಆಕಿ. ಏನರ ಮಾಡಿದ್ರೆ ಇದೊಂದು ಐತಿ ಅಲ್ಲ, ಇದಕ್ಕೂ ಕೊಡ್ಬೇಕು ಮತ್ತೆ. ಏನಿಲ್ಲ, ಇಬ್ರು ಒಳಗ ಒಬ್ರು ಇಲ್ಲಿ ಕುಂತ್ರ ಅವ ಇಲ್ಲಿ ಕುಂತಿರ್ತಾನ. ಇಬ್ರು ಎದ್ದು ಹೋದ್ರೆ ನಮ್ಮ ಹಿಂದೆ ಬರ್ತಾನವ. ನೀವೊಂದು ಕೆಲಸ ಮಾಡು ಅಂದ ಹೆಂಡತಿ ಕಿವ್ಯಾಗ. ಏನು ಅಂದ್ಲ ಆಕಿ, ನೀನು ಈ ಬಾಗಿಲೈತಲ್ಲ ಇಲ್ಲಿದ್ದ ಹೋಗಾಕ ಹೋಗ್ಬೇಡ, ಹಿತ್ತಲ ಬಾಗಲದಿಂದ ಹೋಗಿ ಅಡಿಗೆ ಮನೆಗೆ ಹೋಗಿ ಅವಸರದಾಗ ಆಗು ಅಡಿಗೆ ಮಾಡಿಟ್ಟು ಬಾ ಅಂದ. ಒಗ್ಗರ್ಣಿ ಗಿಗ್ಗರ್ಣಿ ಹಾಕಿದ್ರೆ ಅದ್ರ ಮೂಗಿಗೆ ಬಡಿತೈತಿ ಅಂದ್ಲ ಆಕಿ. ಮತ್ತು ಅವಸರದಾಗ ಆಗು ಅಡಿಗೆ ಮಾಡಿಟ್ಟು ಬಾ ಅಂದವ. ಅವಾಗ ಆಕೆ ಕೇಳಿಲ್ಲಂತ, ಅವಸರದಾಗ ಆಗು ಅಡಿಗೆ ಯಾವ್ದ್ರಿ ಅಂತ ಕೇಳಿದ್ಲು ಗಂಡ. ಯಾವ್ದೇವು ಅವಸರದಾಗ ಆಗುವಂತ ಅಡಿಗೆ ಯಾವ್ದು ಗೊತ್ತಿಲ್ಲ ನೀವು? ಗೊತ್ತಿಲ್ಲ ಯಾವ್ದೇವು? ಯಾವ್ದು? ಮ್ಯಾಗ್ಯ ಮ್ಯಾಗಿ ಶಾವಿಗೆನೂ ಆಗತ್ತ ಮ್ಯಾಗಿನೂ ಆಗತ್ತೆ. ಆಯ್ತು ಅಂತೇಳಿ ಹೆಂಡತಿ ಅಲ್ಲಂತ, ರೀ ನಾನು ಅಕ್ಕವ್ರ ಮನೆಗೆ ಹೋಗಿ ಬರ್ತೇನೆ ರೀ ಅಲ್ಲಂತ ಆಕಿ. ಆಯ್ತು ಅಂತೇಳಿ ತನ್ನ ಮನೆಗೆ ಹಿತ್ತಲ ಬಾಗಲ್ದಾಗ ಹಾದ ಬಂದಳು ಹೆಣ್ಮಗಳು ಅಡಿಗೆ ಮನೆ. ಅಡಿಗೆ ಮನೆಗೆ ಬಂದು ಏನು ಮಾಡಿ ಬಿಸಿನೀರು ಕಾಸಿ ಶಾವಿಗೆ ಎದ್ದಿ ತೆಗೆದ ಇಟ್ಬಿಟ್ಟು, ತೆಗೆದಿಟ್ಟು ಒಂದು ಬೊಗಾಣಿ ಡಬರಿ ಅಂತ ಕರೀತಾರಲ್ಲಮ್ಮ, ಬೊಗಾಣಿ ಏನು ಡಬರಿ, ಡಬರಿ ಬೊಗಾಣಿ. ಆ ಬೊಗಾಣಿ ಒಳಗೆ ಒಂದು ಬೊಗಾಣಿ ಒಳಗೆ ಸಾವಿಗೆ, ಒಂದು ಬೊಗಾಣಿ ಒಳಗೆ ಹಾಲು, ಮತ್ತು ಒಂದು ಪ್ಲೇಟಿನೊಳಗೆ ಸಕ್ಕರೆ ಇಟ್ಟು ಎಲ್ಲ ತಯಾರು ಮಾಡಿ ಮತ್ತೆ ಹಿತ್ತಲ ಬಾಗಲ್ದಾಗಿಂತ ಹಾದ ಗಂಡನ ಮುಂದೆ ಬಂದು ಕುಂತು, ಮಾಡಿಟ್ಟು ಬಂದೇನೋ ಅಂತ ಕೇಳಿದವ ಕಿವ್ಯಾಗ. ಹ್ಞೂ ಮಾಡಿಟ್ಟು ಬಂದೀನಿ. ಮತ್ತಿದೊಂದು ಎಚ್ಚರನ ಐತೆ ಅಲ್ಲ, ಯಾವಾಗ ಉಣ್ಣುನು ಅಲ್ಲ ಅಂತ ಹಾಕಿ. ಏನಿಲ್ಲ, ಇದು ಬಿದ್ದ ಮ್ಯಾಗ ಅಂದ್ರೆ ಇದು ಮಕ್ಕೊಂದ ಮ್ಯಾಗ ಉಣ್ಣುನು ಅಂದ ಗಂಡ. ಇಬ್ರು ಎದ್ದು ನಿಂತರು, ಕುಂತು ಕುಂತು ಸಾಕಾಗಿತ್ತು, ಇಬ್ರು ಎದ್ದು ನಿಂತರು, ಅವನು ಎದ್ದು ನಿಂತ. ಮತ್ತಿಬ್ರು ಕುಂತ್ರಂತ, ಮತ್ತ ಅವನು ಕುಂತನಂತ.
ಇವ್ರು ಒಂದು 4 ಹೆಜ್ಜೆ ಮುಂದಕ್ಕೆ ಹೋದ್ರ ಅವನು 4 ಹೆಜ್ಜೆ ಮುಂದಕ್ಕೆ ಹೋದ. ಇವ್ರು ಹೀಗೆ ಮೈ ಮುರಿದ್ರ ಅವನು ಮೈ ಮುರಿದ. ಇವ್ರು ಹ್ಯಾಗ ಮಾಡ್ತಿದ್ರಲ್ಲ ಹಾಗ ಮಾಡ್ತಿತ್ತ ಅದು. ಅವಾಗ ಗಂಡ ಹೆಂಡತಿ ಅಂದ್ರಂತ, ನಾವು ಹೆಂಗೆ ಮಾಡಾಕತ್ತೀವಿ ಹೆಂಗೆ ಮಾಡಾಕತ್ತೈತಿದು, ನಾವು ಸ್ವಲ್ಪ ಮಲ್ಕೊಂಡಂಗೆ ಮಾಡೋಣ ಅಂದ್ರಂತ. ನಾವು ಮಲ್ಕೊಂಡಂಗೆ ಮಾಡೋಣ ಅಂದಾಗ ಆತು ಅಂತೇಳಿ ಇಬ್ರು ಗಂಡ ಹೆಂಡತಿ ಮಲ್ಕೊಂಡಂಗೆ ಮಾಡಿದ್ರಂತ. ಅವನು ಮಲ್ಕೊಂಡಂಗೆ ಮಾಡಿದ್ನ. ಇವ್ರು ಮಲ್ಕೊಂಡಂಗೆ ಮಾಡಿದ್ರ ಗಂಡ ಹೆಂಡತಿ ನಿಜವಾಗಿ ಇವ್ ನಿದ್ದೆ ಹತ್ತಿ ಬಿಡ್ತೀವ್ರು ಇಬ್ಬರಿಗೆ. ಅವಾಗ ಎಚ್ಚರಿತ್ತು. ಯಾರಿಗೆ? ಬಿಡದಪ್ಪ. ಇವರು ಏನೇನು ಮಾತಾಡಿದ್ರಲ್ಲ ಒಂದು ಕಿವಿ ಇವ್ರ ಕಡೆ ಇಟ್ಟ ಕುಂತಿದ್ದವ ಅಲ್ಲಿ. ಈ ಹೆಣ್ಮಗಳು ಶಾವಿಗೆ ಮಾಡಿದ್ದು ಗೊತ್ತಿತ್ತ ಅವಾಗ. ಅವಾಗವ ಏನು ಮಾಡಿದ, ಇವರಿಬ್ಬರು ಹಸ್ತು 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 ಗೊರಕಿ ಹೊಡ್ಕೋಂತ ಮಕ್ಕೊಂದಿದ್ದು ಕಟ್ಟೆ ಮ್ಯಾಗ. ಎದ್ದವ, ಎದ್ದು ಅವ್ರ ಮನಿ ಬಾಗಿಲ ತೆಗದ, ಇವು ಕೆಸರಾನ ಇಲ್ಲ. ಅವ್ರ ಮನಿ ಬಾಗಿಲ ತೆಗೆದು ಸೀದಾ ಅಡಿಗೆ ಮನೆಗೆ ಬಂದಂತ. ಅಡಿಗೆ ಮನೆಗೆ ಬಂದು ಈ ತಾಟ ಪ್ಲೇಟ ಏನೂ ಮುಟ್ಲಿಲ್ಲವ. ಆ ಶಾವಿಗೆ ಡಬ್ರಿ ತಗೊಂಡ ಕುಂತ ಮುಂದ ಇಷ್ಟ ಹಾಕೊಂಡ ಮಾಡಿಟ್ಟಿದ್ಲು. ಆ ಶಾವಿಗೆ ಡಬ್ರಿ ತಗೊಂಡ್ ಮತ್ತ ಹಾಲೆಲ್ಲ ಹಾಕ್ಕೊಂಡು ಅವಾಗ ಇಷ್ಟು ತಿನ್ನೋದು ಗೊತ್ತಿತ್ತು, ಇಷ್ಟು ತಿನ್ನೋದು ಗೊತ್ತಿತ್ತು. ಅವು ಕಾದ ಕಾದ ಸಾಕಾಗಿತ್ತಲ್ಲ, ಹೊಡೆತುಂಬ ತಿಂದವ. ತಿಂದು ಡಬ್ರಿ ಖಾಲಿ ಮಾಡಿದ, ಹಾಲು ಖಾಲಿ ಮಾಡಿದ, ಶಾವಿಗೆ ಖಾಲಿ ಮಾಡಿದ, ಮಾಡಿ ಹಂಗ ಬರಲಿಲ್ಲ. ಮುಂದೆ ಎಮ್ಮೆ ಕಟ್ಟಿದ್ರು ಮನ್ಯಾಗ, ದಂದಕ್ಕಿ ಅಂತ ಕರೀತಾರೆ, ದನದ ಕೊಟ್ಟಿಗೆ ಅಂತ ಕರೀತಾರೆ. ಮುಂದೆ ಎಮ್ಮೆ ಕಟ್ಟಿದ್ರು. ಆ ಎಮ್ಮೆ ಸಗಣಿನ ಶಾವಿಗೆ ಡಬ್ರ್ಯಾಗ ಹಾಕಿ ಬಂದವ. ಶಾವಿಗೆ ಡಬ್ರ್ಯಾಗ ಹಾಕಿ ಮತ್ತು ಎಮ್ಮೆವು ನಿಂತಿರ್ತಾವ ಗುಂಡ್ಯಾಗ, ಅವನ್ನ ಹಾಲಿನ ಡಬ್ರ್ಯಾಗ ಹಾಕಿ ಬಂದು ಒಂದಿಷ್ಟು ಸಕ್ಕರೆ ಉಳಿಸಿ ಬಂದಿತ್ತು. ಅವಾಗ ಹೊಡೆತುಂಬ ತಿಂದು ಬಂದು ಅವ್ರ ಮನೆ ಕಟ್ಟಿ ಮ್ಯಾಗ ಮಕ್ಕೊಂದವ. ಒಳ್ಳೆ ಬರ್ತಿ ಶಾವಿಗೆ ತಿಂದು ಮಲ್ಕೊಂಡಿದ್ನಲ್ಲ, ಅವನ ಗೊರಿಕೆಗೆ ಇವು ಎರಡು ಎದ್ದು ಅಂತ. ಗಂಡ ಹೆಂಡತಿ ಏಳು ಏಳು ಈಗ ಮಕ್ಕೊಂದೈತಿದ್ ಹೋಗಿ ಉಣ್ಣೋನು ಅಂದ್ವಂತ. ಆತು ಅಂತೇಳಿ ಗಂಡ ಹೆಂಡತಿ ಹಗುರ್ಕ ಎದ್ದು ಹಗುರ್ಕ ಬಾಗಲ ತೆಗೆದು ಪಡಸಾಲಿ ಒಳಗೆ ಹೋದಾಗ ಗಂಡ ಲೈಟ್ ಹಚ್ಚಕ್ಕೆ ಹೊಕ್ಕಣಂತ. ಹೆಂಡತಿ ಬ್ಯಾಡ, ಲೈಟ್ ಹಚ್ಚಿದ್ರ ಅದು ಏಳುತ್ತ ಅಂದಳಂತ ಆಕಿ. ಲೈಟ್ ಹಚ್ಚಿದ್ರೆ ಏಳುತ್ತದ ಬ್ಯಾಡ ಅಂದಳ ಆಕಿ. ಎಲ್ಲಿ ಮಾಡಿಟ್ಟಿ? ಅಡಿಗೆ ಮನ್ಯಾಗ ಐತಿ ಅಂದ. ನಾ ಕರ್ಕೊಂಡು ಹೊಕ್ಕಿನ ಬಾ ಅಂತೇಳಿ ಆ ಹೆಂಡತಿ ಹಗೂರ್ಕ ಕರ್ಕೊಂಡು ಹೊಂಟು. ಅಲ್ಲಿಯೂ ಲೈಟ್ ಹಚ್ಚಕ್ಕೆ ಹೊಕ್ಕಣ ಅಡಿಗೆ ಮನ್ಯಾಗ, ಅಲ್ಲಿಯೂ ಬೇಡ ಅಂದಳ ಆಕಿ. ಇಲ್ಲೂ ಹಚ್ಚಕ್ಕೆ ಹೋಗಬೇಡ, ಆ ಬೆಳಕಿಗೆ ಎದ್ದು ಗಿದ್ದಿತ್ತ ಅದು ಅಂದ್ಲ ಆಕಿ. ಮತ್ತೆ ಎಲ್ಲಿ ಮಾಡಿಟ್ಟು? ಇಲ್ಲೇ ಕೈಯಾಡ್ಸ್ ಮುಂದೆ ಮಾಡಿಟ್ಟಿನಿ ಅಂದ್ಲ ಆಕಿ. ಈಗ ಕೈಯಾಡ್ಸಿದ್ರು ಕತ್ತಲ್ದಾಗ, ಕತ್ತಲ್ದಾಗ ಕೈಯಾಡ್ಸಿದ್ರು. ಶಾವಿಗೆ ಡಬರಿ ಅಂತೇಳಿ ಎದನ್ನು ತಗೊಂಡಾರ? ಸಗಣಿ ಡಬರಿ ತಗೊಂಡವು ಎರಡು.
ಶಾವಿಗೆ ಡಬರಿ ಅಂತೇಳಿ ಸಗಣಿ ಡಬರಿ ತಗೊಂಡು ಹಾಲಂತೇಳಿ ಅವನ್ ಹಾಕ್ಕೊಂಡು, ಹಾಲಂತೇಳಿ ಅವನ್ ಹಾಕ್ಕೊಂಡು ಕತ್ತಲ್ದಾಗ ಇಬ್ರು ಕಲಸಾಕ್ ಪ್ರಾರಂಭ ಮಾಡಿದ್ರಂತ. ಕಲ್ಸಿದ್ರು ಕಲ್ಸಿದ್ರು. ಅವ ಅನ್ನಂತಲೇ ಇಷ್ಟ್ಯಾಕೆ ಮಿಜ್ಜಾಗೈತಿ ಶಾವಿಗೆ ಅನ್ನಂತವ, ಇಷ್ಟ್ಯಾಕೆ ಕಟ್ಟಾಗೈತಿ, ಇಷ್ಟ್ಯಾಕೆ ಮಿಜ್ಜಾಗೈತಿ? ಅವಸರದಾಗ ಮಾಡಿ ನೀ ನೀರು ಹೆಚ್ಚು ಕಮ್ಮಿ ಆಗೈತಿ ಹೇಳಲ್ಲ ತಾಕಿ, ಅವಸರದಾಗ ಮಾಡಿ ನೀ ನೀರು ಹೆಚ್ಚು ಕಮ್ಮಿ ಆಗೈತಿ ಅಂದಾಗಿ ಹೆಂಡತಿ ಅಲ್ಲಂತ ಬೆಳಗ್ಲಿದ್ದ ಪಾಪ ನನ್ನ ಗಂಡ ರೀ ಬೆಳಗ್ಲಿದ್ದ ಒಂದು ಲೋಟ ನೀರು ಕೊಡೋದಿಲ್ಲ, ಆ ಬಿಡ್ದ್ಯಾಣ ಸಂಬಂಧ ಇಬ್ಬರು ಉಪವಾಸದೀವಿ, ಮತ್ತು ಪಾಪ ನಿಮಗೆ ಭಾಳ ಹಸಿವಾಗೈತಿ, ಎಷ್ಟಾಗಲಿ ಗಂಡನ ಮ್ಯಾಗ ಭಾಳ ಪ್ರೇಮ ಇದ್ದ ಹೆಣ್ಮಗಳು ಒಂದು ಕೆಲಸ ಮಾಡೋಣ್ರಿ. ಏನು ಅಂದವ, ನನಗ ನೀವು ಉಣಸ್ರಿ, ನಿನಗ ನಾ ಉಣಿಸ್ತೀನಿ ಅಂದಂತ ಆಕಿ. ಕತ್ತಲ್ದಾಗಿದ್ದು ನನಗ ನೀವು ಉಣಸ್ರಿ, ನಿಮಗ ನಾನು ಉಣಿಸ್ತೀನಿ ಅಂದಾಗ ಆತು ಅಂದವ. ಈ ಹೆಣ್ಮಗಳು ಗಂಡನ ಮ್ಯಾಗ ಬಹಳ ಪ್ರೀತಿ ಅಲ್ಲ, ಶಾವಿಗೆ ಅಂತೇಳಿ ದೊಡ್ಡ ತುತ್ತು ಮಾಡಿದ್ಲು, ಇಂಥ ಶಾವಿಗೆ ಅಂತೇಳಿ ಇಂಥ ದೊಡ್ಡ ತುತ್ತು ಮಾಡಿ, ಅಯ್ಯ ಪಾಪ ನನ್ನ ಗಂಡ ಶಿವರಾತ್ರಿ ದಿನ ದುಡಿದು ಉಪವಾಸ ಮಕ್ಕೊಂದೈತಿ, ಬೆಳಗ್ಲಿದ್ದ ಏನೂ ತಿಂದಿಲ್ಲ ಬಿಡ್ದ್ಯಾಣ ಸಂಬಂಧ ಅಂತೇಳಿ ಇಟ್ಟು ದೊಡ್ಡ ಉಂಡಿ ಮಾಡಿದ್ಲು ಹಾಕಿ. ದೊಡ್ಡ ಉಂಡಿ ಮಾಡಿ ಆ ಮಾಡು ಅಂದ್, ಇದು ಆ ಮಾಡ್ತಿ, ಇದು ಈಗ ತುರಿಕೆ ಬಿಟ್ಲು ಬಾಯಾಗ, ಮಕಕ್ಕ ಮೂಗಿಗೆ ತಲೆಗೆ ಕಣ್ಣಿಗೆ ಎಲ್ಲ ತವಲಿ ಹೊತ್ತಿ ಬಾಯಾಗ ಹೋಗಿತ್ತ. ಏಯ್ ಶಾವಿಗೆ ಮಾಡಿಯ ಸಗಣಿ ಮಾಡಿಯ ಅಂದವ, ಶಾವಿಗೆ ಮಾಡಿಯ ಸಗಣಿ ಮಾಡಿಯ ನಿನ್ನ ಹಣೆ ಬರಕ್ಕ ಅಂದವ. ಅವ ಏನು ಬಿಡದೆ ಮಕ್ಕೊಂದಿದ್ನಲ್ಲ, ಮಕ್ಕೊಂದಿದ್ನಿಲ್ಲ ಅವ. ಅವ ಬಂದು ಕತ್ತಲ್ದಾಗ ಇವರು ಮುಂದ ಕುಂತಿದ್ನಂತವ, ಕತ್ತಲ್ದಾಗ ಇವ್ರು ಮುಂದ ಕುಂತಿದ್. ಇವ ಈ ಮಾತು ಅನ್ನೋದ್ರಾಗ ಅವ ಅಂದಂತ, ತಿನ್ರೋ ಮಕ್ಕಳು ತಿನ್ರಿ, ದಾನ ಧರ್ಮ ಮಾಡ್ಲಿಲ್ಲ ಅಂದ್ರೆ ಶಾವಿಗೆ ಸಗಣಿ ಆಗತ್ತ ಅಂದಂತವ. ದಾನ ಧರ್ಮ ಪರೋಪಕಾರ ಮಾಡ್ಲಿಲ್ಲ ಅಂದ್ರೆ ಶಾವಿಗೆ ಸಗಣಿ ಆಗತ್ತ, ತಿನ್ರೋ ಮಕ್ಕಳು ತಿನ್ರಿ ಅಂದವ. ಹಾಗಾಗಿ ನೀನಿರಲು ಅಂದದ ಅರಮನೆಯ ಕಟ್ಟಿಯಲ್ಲಿ ನೂರಾರು ಜನ ಆಳು ಕಾಳುಗಳನ್ನ ಇಟ್ಟಿ ನಿನ್ನನ್ನು ಕರೆಯಲು ಬಂದಾಗ ಯಮ್ಮನೆಂಬ ಶೆಟ್ಟಿ ಆಳು ಕಾಳುಗಳನ್ನ ಎಲ್ಲಪ್ಪ ಬಿಟ್ಟಿ ಅಂತೇಳಿ ಅನುಭಾವಿಗಳು ಹೇಳ್ತಾರೆ. ಇಲ್ಲಿ ಶರಣರು ಆಗರ್ಭ ಶ್ರೀಮಂತನಿಗೆ ಬೋಧನೆ ಮಾಡಿದರು. ಯಪ್ಪ, ನಿನ್ನ ದಾನ ಧರ್ಮ ಮಾಡೋದ್ರಿಂದ, ಗುಡಿ ಗುಂಡಾರಗಳಿಗೆ ಕೊಡೋದ್ರಿಂದ, ನೀನು ಅನ್ನ ದಾಸೋಹಕ್ಕೆ ಕೊಡೋದ್ರಿಂದ ನಿನ್ನ ಸಂಪತ್ತು ಹೆಚ್ಚಿಗೆ ಆಗತ್ತ ವಿನಃ ಕಮ್ಮಿ ಏನಾಗೋದಿಲ್ಲ. ಮನೆಯೊಳಗಿರುವಂತಹ ರೋಗ ರುಜಿನಗಳೆಲ್ಲ ದೂರವಾಗುತ್ತಾವ. ಹಾಗಾಗಿ ಅಲ್ಲಿ ಹೋಗೋದಕ್ಕಿಂತ ಎಲ್ಲಿ ಅನ್ನ ದಾಸೋಹ ನಡೆದೈತಿ, ಎಲ್ಲಿ ಪುರಾಣ ಪುಣ್ಯಕಥೆಗಳು ನಡೆದಾವ, ಎಲ್ಲಿ ಜಾತ್ರೆಗಳು ನಡೆದಾವ, ಅಲ್ಲಿ ಒಂದಿಷ್ಟು ಕೊಡುವಂಥದ್ದನ್ನು ನೀನು ಮಾಡು ಅಂತೇಳಿ ಇಲ್ಲಿ ಶರಣ ಬಸವೇಶ್ವರರು ಆಗರ್ಭ ಶ್ರೀಮಂತರಿಗೆ ಆ ಬುದ್ಧಿ ಮಾತನ್ನು ಹೇಳಿದಾಗ ಅಂದಿನಿಂದ ಶರಣ ಬಸವೇಶ್ವರರ ಆಶೀರ್ವಾದದಿಂದ ಆತ ಮಹಾಜ್ಞಾನಿಯಾದ ಅನ್ನುವಂಥದ್ದನ್ನು ಈ ಮಹಾ
ಭಿಕ್ಷಕ ಬಂದರ ದಾನ ಇಲ್ಲ.